ನಮ್ಮ ಹಲ್ಲುಗಳು ನಾವು ಸತ್ತ ಮೇಲೆ ದಹನ ಸಂಸ್ಕಾರ ಮಾಡಿದ ನಂತರ ನಮ್ಮ ದೇಹವೆಲ್ಲ ಮತ್ತು ಮೂಳೆಗಳು ಸಹ ಸುಟ್ಟು ಬೂದಿಯಾಗುತ್ತದೆ. ಆದರೆ ಹಲ್ಲುಗಳು ಮಾತ್ರ ಬೂದಿಯಾಗುವುದಿಲ್ಲ. ದೇಹವನ್ನು ಸುಟ್ಟು ಹಾಕುವ ಬದಲು ಹೂತರೂ ಸಹ ದೇಹ ಮಣ್ಣಿನಲ್ಲಿ ಲೀನವಾದರೂ 20 ವರ್ಷಗಳ ನಂತರ ಭೂಮಿ ಅಗೆದು ನೋಡಿದಾಗಲೂ ಸಹ ಹಲ್ಲುಗಳು ಕದಲದೆ ಹಾಗೆ ಇರುತ್ತದೆ. ಇಷ್ಟು ಗಟ್ಟಿಯಾಗಿ ನಮ್ಮ ಹಲ್ಲುಗಳು ತಯಾರಾಗುತ್ತದೆ. ಯಾವ ಹಲ್ಲುಗಳು ಮಣ್ಣಿನಲ್ಲಿ, ಬೆಂಕಿಯಲ್ಲಿ ಕರಗುವುದಿಲ್ಲವೋ ಅಂತಹ ಹಲ್ಲುಗಳನ್ನ 20 ದಿನಗಳು ಯಾವುದಾದರೂ ಕೂಲ್ ಡ್ರಿಂಕ್ಸ್ನಲ್ಲಿ ಇಟ್ಟು ಪರಿಶೀಲಿಸಿದರೆ ಅದು ಸಂಪೂರ್ಣವಾಗಿ ಕರಗಿ ಹೋಗುತ್ತದೆ. ಅವು ಬಣ್ಣ ಬದಲಾಯಿಸಿ ಪುಡಿ ಪುಡಿಯಾಗುತ್ತದೆ. ನಾವು ಹುಟ್ಟಿದ ನಂತರದಿಂದ ಎಷ್ಟೇ ವಯಸ್ಸಾದರೂ 50 ಟನ್ ಆಹಾರವನ್ನು ಈ ಹಲ್ಲುಗಳಿಂದ ಪುಡಿ ಮಾಡಿರುತ್ತೇವೆ. ಎಂತಹ ಆಹಾರವನ್ನಾದರೂ ಕರಗಿಸುವ ಇಂತಹ ಹಲ್ಲುಗಳು ಬರೀ ಕೂಲ್ ಡ್ರಿಂಕ್ಸ್ ಗಳಿಂದ ಹಾಳಾಗುತ್ತೆ ಎಂದರೆ ಕೂಲ್ ಡ್ರಿಂಕ್ಸ್ನಲ್ಲಿ ಎಷ್ಟು ವಿಷವಿರುತ್ತದೆ ಎಂದು ನಂಬುವಿರಾ? ನಿಧಾನವಾಗಿ ನಮ್ಮನ್ನು ನಮ್ಮ ದೇಹವನ್ನು ಹಾಳು ಮಾಡುವ ಕೆಲಸ ಮಾಡುತ್ತದೆ. ಅಂತಹ ಗಟ್ಟಿ ಹಲ್ಲನ್ನೇ ನಾಶ ಮಾಡುವ ಪಾನೀಯಗಳಿಗೆ ನಮ್ಮ ಕರುಳು, ನರಗಳು, ದೇಹದ ಕಣಗಳು ಲೆಕ್ಕವೇ? ದಯವಿಟ್ಟು ಯಾವ ತಂಪು ಪಾನೀಯಗಳನ್ನು ಕುಡಿಯಬಾರದಾಗಿ ವಿನಂತಿ. ದಯವಿಟ್ಟು ಕಬ್ಬಿನ ಹಾಲು, ಎಳನೀರು, ಮಜ್ಜಿಗೆ, ಹಣ್ಣಿನ ರಸವನ್ನು ಕುಡಿಯಿರಿ.